ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಸೊ ಹೊಸದಾಗಿ ಯಾರಾದರೂ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಲೈಕ್ ಮಾಡಿ, ಆದಷ್ಟು ನನಗೂ ಸಪೋರ್ಟ್ ಮಾಡಿ. ಕೊನೆಯದಾಗಿ ಲೈಕ್ ಮಾಡಿ ಹೋಗಿ, ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ನಿಮಗೂ ಅರ್ಥ ಆಗುತ್ತೆ ಏನು ಎಂತ ಅಂತ. ಸೊ ಇನ್ನೊಂದು, ಇವತ್ತು ನಾನು ವ್ಲಾಗ್ ಏನು ಶೇರ್ ಮಾಡ್ಕೊಂತ ಇಲ್ಲ. ಸೊ ತುಂಬ ಅಂದರೆ ತುಂಬ ಕಾಮೆಂಟ್ಸ್ ಬಂದಿದ್ದು ನನಗೆ ಕಾರ್ ತೊಗೊಂಡಿರುವಂಥ ವಿಡಿಯೋಗೆ. ಹಾಗೆ ಮತ್ತೊಂದು ವಿಷಯ, ನಿನ್ನೆ ದಿನ ನಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿ ಆಗಿತ್ತು. ಸೊ ತುಂಬ ಅಂದರೆ ಎಷ್ಟಂದರೆ ಸುಮಾರು ಅಂದರೆ ಒಂದು 2000ಕ್ಕೂ ಮೇಲೆ ಜನ ವಿಶ್ ಮಾಡಿದ್ದೀರಾ ಇನ್ಸ್ಟಾಗ್ರಾಮಲ್ಲಿ ಆ್ಯಂಡ್ ಯೂಟ್ಯೂಬಲ್ಲಿ ಸೇರಿ. ನಿಜವಾಗ್ಲೂ ತುಂಬ thanks ನಿಮ್ಮೆಲ್ರಿಗೂ. ಇಷ್ಟೊಂದು ಪ್ರೀತಿಯಿಂದ ನಮಗೆ ವಿಶ್ ಮಾಡಿ ಬ್ಲೆಸ್ ಮಾಡಿದ್ದೀರಾ. ಸೊ ನಿಜವಾಗ್ಲೂ ನಿಮಗೆ ಚಿರಋಣಿಯಾಗಿರ್ತೀವಿ. ಇದೇ ರೀತಿ ನಮಗೆ ಕೊನೆಯ ತನಕ ನಿಮ್ಮ ಸಪೋರ್ಟ್ ಅನ್ನೋದು ತುಂಬ ಮುಖ್ಯ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಒಳ್ಳೊಳ್ಳೆ ವೀಡಿಯೋಸ್ನ ಶೇರ್ ಮಾಡ್ಕೊತಾ ಇರ್ತೀನಿ ನಿಮ್ಮ ಜೊತೆ. ಹಾಗೆ ಇನ್ನೊಂದು ವಿಷಯ ಅಂದರೆ, ಇವತ್ತು ನಾನು ಕಾರ್ ಡೀಟೇಲ್ಸ್ ಕೊಡೋಣ ಅಂತ ಕೂತಿದ್ದೀನಿ. ಸೊ ಕಾರ್ ಬಗ್ಗೆ ಸುಮಾರು ಅಂದರೆ ಸುಮಾರು ಕಮೆಂಟ್ಸ್ ಬಂದಿದೆ. ಸೊ ಅದು ಏನು, ಹೆಂಗೆ, ಪ್ರೈಸ್ ಹೇಳಿ, ಯಾಕೆ ತೊಗೊಂಡ್ರಿ, ಮನೆ ಮಾಡ್ಕೋಬೋದು ಆಗಿತ್ತಲ್ಲ ನೀವು ಫಸ್ಟು, ಕಾರ್ ಏನಕ್ಕೆ ತೊಗೊಂಡ್ರಿ, ಕಾರೇನು ಯೂಸ್ ಇಲ್ಲ, ಶೋಕಿ ಮಾಡಕ್ಕೆ ತೊಗೊಂಡಿದ್ದೀರಾ ಅಂತ ತುಂಬ ಜನ ಮಾಡಿದ್ರು ಕಾಮೆಂಟು. ಸೊ ನಾನು ಅಲ್ಲಿ ಎಲ್ಲ ರಿಪ್ಲೈ ಮಾಡ್ಕೊಂತ ಕೂತ್ಕೊಂಡ್ರು ಅರ್ಥನೂ ಆಗಲ್ಲ. ಸೊ ಒಂದು ವಿಡಿಯೋದಲ್ಲಿ ಹೇಳ್ಬಿಟ್ರೆ ಸೊ ನಿಮಗೂ ಒಂದು ಕ್ಲಾರಿಫೈ ಅನ್ನೋದು ಸಿಗುತ್ತೆ. ಓ, ಇದಕ್ಕೆ ತಗೊಂಡಿದ್ದು ಅಂತ ನೀವು ಸುಮ್ಮನೆ ಆಗ್ತೀರಾ. ಸೊ ಹಂಗಾಗಿ ನಾನು ವಿಡಿಯೋದಲ್ಲೇ ಹೇಳ್ಬಿಡೋಣ ಅಂತ ಕೂತ್ಕೊಂಡೆ. ನಾನು ನೋಟ್ ಏನೂ ಮಾಡ್ಕೊಂಡಿಲ್ಲ, ಸ್ವಲ್ಪ ಕಾಮೆಂಟ್ಸ್ ನನ್ನ ಮೈಂಡಲ್ಲಿ ಹಾಗೆ ಉಳ್ಕೊಂಡಿದೆ. ಹಾಗಾಗಿ ಮೇನ್ ಮೇನ್ ಕಾಮೆಂಟ್ಸ್ ನಾನು ರಿಪ್ಲೈ ಮಾಡ್ತಾ ಹೋಗ್ತೀನಿ. ಸೊ ಎಲ್ರದ್ದು ಅದೇ ಆಗಿರುತ್ತೆ ಅಂದರೆ ಕಾಮೆಂಟ್ ಅನ್ನೋದು, ಯಾಕಂದ್ರೆ ಆಲ್ಮೋಸ್ಟ್ 90% ಒಂದೇ ಕಾಮೆಂಟ್ ಎಲ್ಲ ಮಾಡಿದ್ರು. ಇನ್ನೊಂದು ಸ್ವಲ್ಪ ಜನ ಬೇರೆ ಬೇರೆ ಕಾಮೆಂಟ್ ಮಾಡಿದ್ರಿ. ಸೊ ಅದನ್ನು ನೆನಪಿದೆ, ನಾನು ಎಲ್ಲ ಹೇಳ್ತಾ ಹೋಗ್ತೀನಿ. ಮೊದಲನೇದಾಗಿ ನಾನು ಕಾರ್ ಡೀಟೇಲ್ಸ್ ಆಮೇಲೆ ಹೇಳ್ತೀನಿ. ಫಸ್ಟು ನನಗೆ ಕಾಮೆಂಟ್ ಬಂದಿದ್ದೇನು ಗೊತ್ತಾ? ಸೊ ಇದು ನೀವು ಮನೆ ಮಾಡ್ಕೋಬೋದಾಗಿತ್ತಲ್ಲ, ಕಾರೇನಕ್ಕೆ ತೊಗೊಂಡ್ರಿ, ಕಾರೇನು ನಿಮಗೆ ಓಡಾಡೋದು ಬಿಟ್ಟರೆ ಖರ್ಚು ಬಿಟ್ಟರೆ ಅದರಿಂದ ರೂಪಾಯಿ ಆದಾಯ ಇಲ್ಲ, ನೀವು ಕಾರೇನಕ್ಕೆ ತೊಗೊಳಕ್ಕೆ ಹೋದ್ರಿ ಅಂತ ಒಬ್ಬರು ಸಿಸ್ಟರ್ ಕಾಮೆಂಟ್ ಮಾಡಿದರು. ನಾನು ಅದಕ್ಕೆ ಅಲ್ಲೇ ರಿಪ್ಲೈ ಕೊಟ್ಟೆ, ಕಾರ್ ತಗೊಳ್ಳೋ ಅಂತ ಪರಿಸ್ಥಿತಿಲಿ ಇದ್ದೀವಿ, ಅದಕ್ಕೆ ತಗೊಂಡ್ವಿ ಅಂತಂದು. ಅದು ಏನು ಎತ್ತ ಅಂತ ನಾನು ವಿಡಿಯೋದಲ್ಲಿ ಹೇಳಬೇಕಲ್ವಾ, ಸೊ ಹಂಗಾಗಿ ಹೇಳ್ತಾ ಇದ್ದೀನಿ. ನಾವು ಕಾರ್ ತೊಗೊಂಡಿದ್ದು ಏನಕ್ಕೆ ಅಂದರೆ, ಈಗ ನಾನು ಇನ್ಸ್ಟಾಗ್ರಾಮಲ್ಲಿ ಪ್ರಮೋಷನ್ಗೆ ಅಂತ ಓಡಾಡ್ತಾ ಇರ್ತೀನಿ. ಸೊ ಈಗ ನಮ್ಮ ಪಾವಗಡ ಸುತ್ತಮುತ್ತ ಹಳ್ಳಿ ಎಲ್ಲಾದರೂ ಆದರೆ ಆರಾಮಾಗಿ ಟೂ ವೀಲರಲ್ಲೇ ಹೋಗ್ಬಿಟ್ಟು ನಾವು ರಿಟರ್ನ್ ಒಂದು ಈವ್ನಿಂಗ್ ಒಳಗಡೆ ಬಂದ್ಬಿಡ್ತೀವಿ. ಸೊ ಈಗ ಬೆಂಗಳೂರು ತುಮಕೂರಲ್ಲೂ ಬರ್ತಾ ಇರುತ್ತೆ ನಮಗೆ ಪ್ರಮೋಷನ್ ಅನ್ನೋದು. ಸೊ ಅಲ್ಲಿ ಹೋದಾಗ ನಮಗೆ ಲೇಟ್ ನೈಟ್ ಆಗುತ್ತೆ. ಮತ್ತೆ ಅವರು ಹೆಂಗೆ ಅಂದರೆ, ನಾವೀಗ ಬೆಳಿಗ್ಗೆ ಒಂದು 9-10 ಗಂಟೆಗೆಲ್ಲ ಹೋಗಿರ್ತೀವಿ. ಅಲ್ಲಿ ಹೋದ್ಮೇಲೆ ಅವ್ರದ್ದು ವಿಡಿಯೋ ಆಗೋವರೆಗೂ ನಾವು ಎಷ್ಟೊತ್ತಾದರೂ ಆಗಲಿ ಅಲ್ಲೇ ಇರಬೇಕಾಗುತ್ತೆ. ಒಂದು 8 ಗಂಟೆ ಆಗಲಿ ನೈಟು, 7 ಗಂಟೆ ಆಗಲಿ, 9 ಗಂಟೆ ಆಗಲಿ, ನೈಟ್ 10 ಗಂಟೆ ಆದರೂ ಅಲ್ಲೇ ಇರಬೇಕಾಗುತ್ತೆ. ಮತ್ತು 10 ಗಂಟೆಯಲ್ಲಿ ನಾವು ಟೂ ವೀಲರಲ್ಲಿ ಸುಮಾರು ಸರಿ ಬಂದಿದ್ದೀವಿ. ಸೊ ಅದಕ್ಕೋಸ್ಕರ ನಮ್ಗೆ ತುಂಬ ಪ್ರಾಬ್ಲಮ್ ಆಗ್ತಾ ಇತ್ತು. ಸೊ ಓಡಾಡೋದು ಜಾಸ್ತಿ ಆಗಿದೆ ನಮ್ಮದು ಸ್ವಲ್ಪ ವೀಡಿಯೋಸ್ಗೋಸ್ಕರ. ಅದಕ್ಕೋಸ್ಕರ ಒಂದು ಕಾರ್ ತೊಗೊಂಡ್ರೆ ಬೆಸ್ಟ್ ಅಂತ ಅನ್ನಿಸ್ತು. ಆದರೆ ನೀವು ಅಂದ್ಕೋಬೋದು, ಸೆಕೆಂಡ್ಸಲ್ಲಿ ತೊಗೋಬೋದಾಗಿತ್ತಲ್ವಾ, ಶೋರೂಮ್ ಗಾಡಿ ಏನಕ್ಕೆ ತೊಗೊಂಡ್ರಿ ಅಂತ ಅದಕ್ಕೂ ಕ್ವಶನ್ ಮಾಡ್ತೀರಾ. ಸೊ ಹಂಗಾಗಿ ನಾನು ಹೇಳ್ತೀನಿ ಅದಕ್ಕೆ ಆನ್ಸರು. ನಾವು ಸೆಕೆಂಡ್ಸಲ್ಲಿ ತುಂಬ ಕಡೆ ಸರ್ಚ್ ಮಾಡಿದ್ವಿ. ಹೆಂಗೆ ಅಂದರೆ, ಈಗ ಶೋರೂಮ್ಗಿಂತಲೂ ಒಂದು 2 ಇಲ್ಲ 3 ಲಕ್ಷ ಕಡಿಮೆ ಹೇಳ್ತಾವ್ರೆ, ಸುಮಾರಾಗಿ ಹೇಳ್ತಾವ್ರೆ. ಇನ್ನು ಮಾಡ್ಲ್ ಗಾಡಿ ಬೇಕಂದ್ರೆ ಆ ರೀತಿ ಹೇಳ್ತಾವ್ರೆ.
ಮಾಡ್ಲಿಲ್ದೇ ಇರೋದು ಅಂದರೆ ಒಂದು 2015, 14, 13 ಈ ರೇಂಜ್ದು ಒಂದು 3.5 ಲಕ್ಷ, 4 ಲಕ್ಷ ಈ ರೀತಿ ಹೇಳ್ತಾರೆ. ಸೊ ಆ ಥರದ್ದು ಏನಕ್ಕೆ ಅಷ್ಟು ದುಡ್ಡು ಕೊಟ್ಟು ನಾವು ಆ ಥರ ತೊಗೊಬಿಟ್ರೆ ಗಾಡಿ, ಮತ್ತೆ ಅದಕ್ಕೆ ನಾವು ರಿಪೇರಿಗೆ ಅಂತ ಅದು ಹೋಯ್ತು ಇದು ಹೋಯ್ತು ಅಂತ ಖರ್ಚಿಡೋಕ್ಕೆ ದುಡ್ಡಾಗುತ್ತೆ. ಮಂತ್ಲಿ ಮಂತ್ಲಿ 20,000, 30,000 ಅದೇನು ರಿಪೇರಿ ಬಂದರೂ ಮಾಡಿಸ್ತಾ ಇರಬೇಕು. ಅದಕ್ಕೋಸ್ಕರ ನಾವು ತುಂಬ ಕಡೆ ಸರ್ಚ್ ಮಾಡಿದ್ಮೇಲೆ ಏನಕ್ಕೆ ಅಷ್ಟೊಂದು ಅಮೌಂಟು, ಮಾಡಲು ಗಾಡಿ ನೋಡಿದ್ವಿ. ನೋಡಿದ್ರೆ ಇನ್ನೊಂದು ಈಗ ನಾವು ತೊಗೊಂಡಿರುವಂಥ ಗಾಡಿ ಅದಕ್ಕೆ ಒಂದು 8 ಲಕ್ಷ ಆ ಥರ, 7 ಲಕ್ಷ ಈ ರೀತಿ ಹೇಳ್ತಾರೆ. ಬೇಡ, ಸುಮ್ಮನೆ ಏನಕ್ಕೆ ಶೋರೂಮ್ಗೆ ತಗೋಬಿಡೋಣ, ನಮಗೆ ನೆಮ್ಮದಿಯಾಗಿ ಒಂದು 10-15 ವರ್ಷ ಓಡಿಸ್ಕೋಬೋದಲ್ಲ ನೆಮ್ಮದಿಯಾಗಿ ಅಂತಂದು ಹೇಳ್ಬಿಟ್ಟು ಈ ರೀತಿ ಡಿಸೈಡ್ ಮಾಡಿ ನಾವು ಕಾರ್ ಪರ್ಚೇಸ್ ಮಾಡಿದ್ದು. ಹಾಗಾಗಿ ನಾವು ತಗೊಳ್ಳೇಬೇಕು, ಯಾಕಂದರೆ ವೀಡಿಯೋಸ್ಗೆಲ್ಲ ಓಡಾಡ್ತಾ ಇರ್ತೀವಿ. ಈಗ ನಾವು ಶೋರೂಮ್ ಗಾಡಿ ತಗೊಂಡಿದ್ದು ನಾವೇನು ಫುಲ್ ಕ್ಯಾಶ್ ಕೊಟ್ಟು ಎಲ್ಲ ಹೇಳ್ತೀನಿ ನಿಮ್ಗೆ ಅದನ್ನು. ಅದಕ್ಕೆ ಮನೆ ಕಟ್ಟಬೇಕಂದ್ರೆ ಸುಮ್ಮನೆ ಆಗಲ್ವಲ್ಲ, ನಮ್ಮ ಹತ್ರ ಏನಿಲ್ಲ ಅಂದ್ರೂ ಮಿನಿಮಮ್ ಅಂದ್ರೆ ಒಂದು 10-15 ಲಕ್ಷ ಆದರೂ ಅಮೌಂಟ್ ಇರಬೇಕು. ಸಿಂಪಲಾಗಿ ನಾವು ಹಳ್ಳಿ ಲೆವೆಲ್ಗೆ ಕಟ್ತೀವಿ ಅಂದ್ರೂ. ಸೊ ಅದ್ರ ಜೊತೆಗೆ ಬೇಕಾದ್ರೆ ಒಂದು 5-6 ಲಕ್ಷ ಸಾಲ ಮಾಡಿದ್ರು ನಡೆಯುತ್ತೆ. ಆಗ ನಮ್ಮ ಹತ್ರ ಒಂದು ರೂಪಾಯಿನೂ ಅಮೌಂಟ್ ಇಲ್ಲ, ಅದರಲ್ಲಿ ತಗೊಂಡು ಮನೆ ಕಟ್ಬೋದಾಗಿತ್ತಲ್ಲ ಅಂದ್ರೆ ಹೆಂಗ್ ಕಟ್ಟಕ್ಕಾಗುತ್ತೆ ಸೊ ಅಲ್ವಾ? ಈಗ ನಾವು ನಮ್ಮ ದುಡಿಮೆಗೆ ಅಂತಂದ್ರೆ ನಾವು ಕಾರ್ ತಗೊಂಡಿರೋದು. ನಾವೀಗ ಈ ಕಾರಲ್ಲಿ ಹೋಗಿ ಅಲ್ಲಿ ವೀಡಿಯೋಸ್ ಎಲ್ಲ ಮಾಡ್ಕೊಂಡು ಬಂದ್ರೆ ತಾನೇ ಸೊ ನಮಗೂ ದುಡ್ಡು ಅನ್ನೋದು ಬರೋದು. ಈಗ ನಾವು ಕ್ಯಾಬ್ ಚಾರ್ಜು ಅದು ಇದು ಅಂದ್ರೆ ಸೊ ಅಲ್ಲಿ ಹೋಗಿ ನಮ್ಮನ್ನ ಬಿಟ್ಟು ಕರ್ಕೊಂಡು ಬರೋಕ್ಕೆ ಒಂದು 5-6 ಸಾವಿರದ ಮೇಲೇ ಚಾರ್ಜ್ ಮಾಡ್ತಾರೆ. ಸೊ ಅದೇ ನಮ್ಮದೇ ಸ್ವಂತ ಗಾಡಿ ಆದರೆ ಒಂದು 3-4 ಸಾವಿರದಲ್ಲೇ ಹೊರಟೋಗುತ್ತೆ, ಒಂದು 2-3 ಸಾವಿರದಲ್ಲೇ ಪೆಟ್ರೋಲ್ ಹೊರಟೋಗುತ್ತೆ. ಆ ಐಡಿಯಾ ಮೇಲೆ ನಮ್ಮ ಮನೆಯವ್ರು ಬೇರೆ ಹೆಂಗೋ ಡ್ರೈವಿಂಗ್ ಬರ್ತಾ ಇತ್ತು ಚೆನ್ನಾಗೆ, ಸೊ ಅದಕ್ಕೆ ತಗೊಂಡ್ವಿ, ಇರಲಿ ಫ್ಯಾಮಿಲಿಗೆ ಅಂತ. ಇನ್ನೊಂದು ನನ್ನ ವೀಡಿಯೋಸ್ಗೆ ಅಂತಂದರೆ 90% ನಾವು ತೊಗೊಂಡಿರೋದು ಕಾರು. ಸುಮ್ಮನೆ ನಾವು ಶೋಕಿ ಮಾಡ್ಕೊಂಡು ಓಡೋಕ್ಕೆ ಅಷ್ಟೊಂದು ಶ್ರೀಮಂತರಲ್ಲ ನಾವು, ಕಾರಲ್ಲಿ ಶೋಕಿಗಳು ಮಾಡ್ಕೊಂಡು ಡೈಲಿ ಒಂದೊಂದು ಕಡೆ ಟ್ರಿಪ್ ಹೊಡೆಯೋಕ್ಕೂ ಅಷ್ಟೊಂದು ಶೋಕಿದಾರರಲ್ಲ ನಾವು, ಅಷ್ಟೊಂದು ಅಮೌಂಟು ಇಲ್ಲ, ಅಷ್ಟೊಂದು ಶ್ರೀಮಂತರು ಅಲ್ಲ. ಸೊ ಯಾಕಂದರೆ ನಿಮ್ಗೆ ಗೊತ್ತೇ ಇದೆ ನಮ್ಮ ಬ್ಯಾಕ್ಗ್ರೌಂಡ್ ಯಾವ ರೀತಿ ಏನು ಅಂತ. ಅದಕ್ಕೆ ಆ ಕಾಮೆಂಟ್ಗೆ ರಿಪ್ಲೈ ಇದು ಸಿಕ್ಕಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇನ್ನೊಬ್ಬರು ನನಗೆ ಕಾಮೆಂಟ್ ಮಾಡಿದರು, ಇದು ಏನೋ ಕ್ಯಾಶ್ ಆ್ಯಂಡ್ EMI ಎಲ್ಲ ನೀವು ಕಾರ್ ತೊಗೊಂಡಿದ್ದು ಅಂತ. ಇದನ್ನು ಸುಮಾರು ಜನ ಕೇಳಿದ್ರಿಲ್ರಿ ಕಾಮೆಂಟ್ ಸೆಕ್ಷನಲ್ಲಿ. EMI ಮುಖಾಂತರನೇ ತೊಗೊಂಡಿರೋದು, ನಾವು ಹ್ಯುಂಡೈ ಕಂಪ್ನಿಯಲ್ಲಿ ತೊಗೊಂಡಿರೋವಂಥದ್ದು. ಸೊ ಈ ಕಂಪ್ನಿಲೇ ಏನಕ್ಕೆ ತೊಗೊಂಡ್ರಿ ಅಂತಂದು ಹೇಳಿದ್ರಿ. ಯಾಕಂದರೆ ನಮ್ಮ ಬಜೆಟ್ಗೆ ಒಂದು ಚೆನ್ನಾಗಿರೋ ಗಾಡಿ, ತುಂಬ ಚೆನ್ನಾಗಿರೋ ಗಾಡಿ ಬೇಕು ಅಂದರೆ ನಮಗೆ ಬಜೆಟಲ್ಲಿ ಸಿಕ್ಕಿದ್ದು ಹ್ಯುಂಡೈಯಲ್ಲಿ. ಯಾಕಂದರೆ ಅದು ಸನ್ ರೂಫ್ ಇರೋದು ಬೇಕಾಗಿತ್ತು ನನಗೆ, ಅದೇನೋ ಗೊತ್ತಿಲ್ಲ, ಸನ್ ರೂಫ್ ಇರೋದಂದ್ರೆ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ನಂಗೆ ಸನ್ ರೂಫ್ ಇರೋದೇ ಬೇಕು ಅಂದರೆ ನಮ್ಮ ಮನೆಯವರು 10 ಲಕ್ಷದ ಮೇಲೆ ನಾನು ಹೋಗಲ್ಲ, 10 ಲಕ್ಷದ ಒಳಗಡೆ ನೋಡಬೇಕು ಅಂತ ಅಂದರು. ಹೌದಾ ಹಂಗ ಅಂತಂದು ಹೇಳ್ಬಿಟ್ಟು ಅದಕ್ಕೆ ಸರಿ ಅಂತಂದು ಹೇಳ್ಬಿಟ್ಟು ನಾವೆಲ್ಲ ಕಂಪ್ನಿಗಳಲ್ಲೂ ಹೋಗಿ ನೋಡ್ಕೊಂಡು ಬಂದ್ವಿ. ಸೊ ಸನ್ ರೂಫ್ ಇರೋದು ಸ್ಟಾರ್ಟಿಂಗ್ಗೆ 12, 12 ಮೇಲೆ ಆಗುತ್ತೆ. ಹಂಗಾಗಿ ಇದು ಯಾವುದು ಆಗಲ್ಲ ಅಂತ ಕೊನೆಯದಾಗಿ ನನ್ನ ತಮ್ಮನಿಗೆ ಒಬ್ಬರು ರೆಫರ್ ಮಾಡಿದ್ರು ಫ್ರೆಂಡು. ಸೊ ಹ್ಯುಂಡೈಯಲ್ಲಿ ಒಂದ್ಸರಿ ನೋಡಿ ಅಲ್ಲಿ ಸಿಗ್ಬೋದು ನಿಮ್ಮ ಬಜೆಟ್ಗೆ ಅಂತ ಅಂದರು. ಸರಿ ಅಂತಂದು ಹೇಳ್ಬಿಟ್ಟು ಮತ್ತೆ ಅಲ್ಲಿ ಅದೇ ಕಂಪ್ನಿಲೇ ಒಬ್ಬರು ಬ್ರದರ್ ನಮಗೆ ಗೊತ್ತಿರೋ ಮಧುಗಿರಿಯಲ್ಲಿ ಒಂದು ಗೃಹ ಪ್ರವೇಶಕ್ಕೆ ಹೋಗಿದ್ನಲ್ಲ, ಸೊ ಅವ್ರನ್ನ ವಿಚಾರಿಸಿದ್ವಿ. ಅವರು ಅದರಲ್ಲಿ 3 ಕಾರ್ ತೊಗೊಂಡಿದ್ದಾರೆ. So middle version, high top end ಎಲ್ಲ ಇರುತ್ತಲ್ಲ, ಸೊ ಅದೇ ಇದರಲ್ಲಿ 3 ಕಾರ್ ತೊಗೊಂಡಿದ್ದಾರೆ ಅವರು. ಸೊ ನನಗೆ ಅವರು ರೆಫರ್ ಮಾಡಿದ್ರು ಹ್ಯುಂಡೈಯಲ್ಲಿ ಚೆನ್ನಾಗಿರುತ್ತೆ ನೋಡಿ ಅಂತಂದು. ಈಗ ನನಗೆ ಒಂದು ಅನಿಸಿದ್ದೇನೆಂದರೆ, ಈಗ ಯಾರಾದರೂ ಆಗಲಿ ಒಂದು ಕಂಪ್ನಿಲಿ ಒಂದು ಕಾರ್ ತಗೋಬೋದು. ಸೊ ಆಗ ಅವ್ರದ್ದು ಎಕ್ಸ್ಪೀರಿಯನ್ಸ್ ಇರುತ್ತಲ್ಲ, ಅಲ್ಲೇ ಗೊತ್ತಾಗ್ಬಿಡುತ್ತೆ. ಮತ್ತೆ ಇನ್ನೊಂದು ಕಾರ್ ಇನ್ನೊಂದು ಕಾರ್ ಏನಕ್ಕೆ ಪರ್ಚೇಸ್ ಮಾಡ್ತಾರೆ ಅದೇ ಕಂಪ್ನಿಯಲ್ಲಿ ಅಂದರೆ ಚೆನ್ನಾಗಿದೆ ಅಂತ ಅರ್ಥ ಆಯಿತು. ಏನಂದರೆ ಸ್ವಲ್ಪ ಮೇಂಟೆನೆನ್ಸ್ ಎಲ್ಲ ಜಾಸ್ತಿ ಬರುತ್ತೆ ಅಂತ ಅಂದರು. ಪರವಾಗಿಲ್ಲ, ನಮ್ಮ ಬಜೆಟಲ್ಲಿ ಬರುತ್ತಲ್ಲ, ಆಮೇಲೆ ನೋಡೋದು ಮೇಂಟೆನೆನ್ಸ್ ಎಲ್ಲ ಅಂತ ಅಂದ್ಕೊಂಡು ನಾವು ಆಗ ಅಣ್ಣವರು ರೆಫರ್ ಮಾಡಿದ್ರಲ್ಲ, ಸರಿ ಅಂತಂದು ಹೇಳ್ಬಿಟ್ಟು ನಾವು ಅಲ್ಲಿ ನೋಡಿದ್ವಿ ಹೋಗಿ. ಆಗ ನಾವು ಹೋಗಿ ನೋಡಿದಾಗ ನಮ್ಮ ಮನೆಯವರು ಅವ್ರು ಕೇಳಿದ್ರು, ಪ್ರಿಯಾಂಕಾ ಮ್ಯಾಮ್ ಇದ್ದಾರಲ್ಲ, ಸೊ ನನ್ನ ವಿಡಿಯೋ ನೋಡಿದ್ದೀರಾ, ಅವರು ಕೇಳಿದ್ರು ನಿಮ್ಮ ಯಾವ ಬಜೆಟಲ್ಲಿ ನೋಡ್ತಾ ಇದ್ದೀರಾ ನೀವು ಅಂತ ಫಸ್ಟ್ ಕೇಳಿದ್ರು ಅವರು. ನಾವು ಕಾರ್ ನೋಡೋಕೆ ಹೋದಾಗ ನಮ್ಮ ಮನೆಯವ್ರು ಇದ್ಕೊಂಡು ಒಂದು 10 ಒಳಗಡೆನೇ ಇರಲಿ, 10 ಮೇಲೆ ಬೇಡ ಅಂದರು. ಸರಿ ಅಂತಂದು ಹೇಳ್ಬಿಟ್ಟು ಅವರು 10 ಒಳಗಡೆ ಒಂದು 8, 8.5ದು ತೋರಿಸ್ತಾ ಇದ್ರು. ಅಂದರೆ ಕೊಟೇಶನಲ್ಲಿ ಇರುತ್ತಲ್ಲ, ಸೊ ಅದೆಲ್ಲ ಹಾಕ್ಬಿಟ್ಟು ತೋರಿಸ್ತಾ ಇದ್ರು, ಈ ರೀತಿ ಆಗುತ್ತೆ ಈ ರೀತಿ ಇರುತ್ತೆ ಅಂತಂದು. ಹಾಗೆ ಸೈಡಲ್ಲಿ ನಿಲ್ಸಿದ್ರು, ಇದು ನಾವು ತಗೊಂಡಿರುವಂಥ ಕಾರು, ಅದು ಡೆಮೋ ಪೀಸ್ ಆಗಿ ನಿಲ್ಸಿದ್ರು. ನಾನು ಇತ್ಕೊಂಡು ನಾನು ನನ್ನ ತಮ್ಮ ಆ ಕಡೆ ನೋಡ್ತಾ ಇದ್ವಿ, ಇದು ಯಾವುದು ಚೆನ್ನಾಗಿದೆಯಲ್ಲ ಕಾರು, ಇದೆಷ್ಟಿರ್ಬೋದು ಕಾಸ್ಟ್ ಕೇಳೋಣ, ಕೇಳೋದ್ರಲ್ಲಿ ತಪ್ಪೇನಿಲ್ವಲ್ಲ, ಕೇಳಿದ ತಕ್ಷಣ ಯಾರು ಎಲ್ಲನೂ ತಗೊಳಲ್ಲ. ಹಾಗಾಗಿ ನಾನು ಕೇಳಿದ್ವಿ, ಮ್ಯಾಮ್ ಇದೆಷ್ಟಾಗುತ್ತೆ ಕಾರು ಇದೇನು ಅಂತಂದು ಕೇಳಿದ್ದಕ್ಕೆ ಅವರು ಇದರಲ್ಲಾದರೆ ಟಾಪ್ ಎಂಡ್ ನೀವು ತಗೊಳ್ಳೋದಾದರೆ ಒಂದು 12.5 ಆಗುತ್ತೆ, ನೀವು ಅದಕ್ಕಿಂತಲೂ ಒಂಚೂರು ಕಡಿಮೆ ಅಂದರೆ ಟಾಪ್ ಎಂಡೇನೆ ಒಂಚೂರು ಕಡಿಮೆ ಇರೋದಾದರೆ ನಿಮಗೆ ಒಂದು 10.5ಗೆ ಸಿಗುತ್ತೆ ಅಂತ ಹೇಳಿದ್ರು. ವಿತ್ ಸನ್ ರೂಫ್ ಎಲ್ಲ ಇರುತ್ತೆ. ನೀವು ತಗೊಳ್ಳೋ ಅಂದರೆ ನಾವು ತಗೊಂಡಿದ್ದೀವಲ್ಲ ಅದಕ್ಕೆ ಪುಷ್ ಬಟನ್ ಇರಲ್ಲ. ಸೊ ಇನ್ನೊಂದು ಫ್ರಂಟ್ ಕ್ಯಾಮ್ರಾ ಇರಲ್ಲ, ಇಲ್ಲಿ ಮಿರರ್ ಹತ್ರ ಕ್ಯಾಮ್ರಾ ಇರಲ್ಲ, ಪುಷ್ ಬಟನ್ ಇರಲ್ಲ. ಇವೆರಡು ಲೆಸ್ ಮಾಡಿದ್ರೆ ನಿಮ್ಗೆ ಆರಾಮಾಗಿ 10.5ಗೆ ಸಿಗುತ್ತೆ ನೋಡಿ ಸನ್ ರೂಫ್ ಇರೋ ಗಾಡಿ ಅಂತ ಅಂದ್ರಲ್ಲ, ಫುಲ್ಲು ಖುಷಿ. ನಾನು ನನ್ನ ತಮ್ಮ ಏನು ಇಷ್ಟು ಚೆನ್ನಾಗಿರೋದು. ನಮ್ಮ ಮನೆಯವ್ರು ಹೇಳಿದ್ದು 10 ಲಕ್ಷದ ಒಳಗಡೆ, ಇನ್ನು 50,000 ಜಾಸ್ತಿ ಆಗುತ್ತೆ ಅಷ್ಟೇ, ಪರವಾಗಿಲ್ಲ, ಬೇಕಾದ್ರೆ ನನ್ನ ತಮ್ಮದಿರೋ ನಮ್ಮಮ್ಮ ನಮ್ಮಪ್ಪನೋ ಕೊಟ್ಬಿಡ್ತಾರೆ, ನನಗೆ ಗೊತ್ತಿಲ್ಲ, ನಮ್ಗೆ ಇದೇ ಕಾರೇ ಬೇಕು ಅಂತ ಫಿಕ್ಸ್ ಮಾಡ್ಕೊಬಿಟ್ವಿ ನಾನು ನನ್ನ ತಮ್ಮ. ಆಮೇಲೆ ಟೆಸ್ಟ್ ಡ್ರೈವ್ ಎಲ್ಲ ನಾನು ನಮ್ಮ ಮನೆಯವರು ನನ್ನ ತಮ್ಮ ಎಲ್ಲರೂ ಹೋದ್ವಲ್ಲ, ಸೊ ಹೋಗಿ ಬಂದಮೇಲೆ ಮತ್ತೆ ಅವ್ರು ನೀಟಾಗಿ ಎಕ್ಸ್ಪ್ಲೇನ್ ಮಾಡಿ ಹೇಳಿದ್ರು, ಸೊ ಈ ರೀತಿ ಈ ರೀತಿ ಅಂತಂದು. ಸರಿ ಅಂತಂದು ಹೇಳ್ಬಿಟ್ಟು ನಾವು ಫೈನಲ್ ಮಾಡಿದ್ದು ಇದು ಹುಂಡೈಯಲ್ಲಿ ಎಕ್ಸ್ಟರ್ SX ನಮ್ಮ ಗಾಡಿ ಇದು, ಕಾರ್ ನೇಮು, ಇದನ್ನ ಫೈನಲ್ ಮಾಡ್ಕೊಂಡ್ವಿ. ಸೊ ಅದಕ್ಕೋಸ್ಕರ ನಮ್ಗೆ ಯಾರೇನು ರೆಫರ್ ಮಾಡಲಿಲ್ಲ. ಸೊ ನಮ್ಮ ಬಜೆಟ್ಗೆ ತಕ್ಕಂತೆ ನಾವೀಗ ತಗೊಂಡಿರುವಂಥದ್ದಷ್ಟೇ ಕಾರು. ಸೊ ಅಂದ್ಕೋಬೋದು ಯಾರಾದರೂ ರೆಫರ್ ಮಾಡಿದ್ರೆ ಏನು, ಇನ್ನೂ ಬೇರೆ ಟಾಟಾ ಕಂಪ್ನಿಲೆಲ್ಲ ನೋಡ್ಬೋದಿತ್ತಲ್ವಾ ಅಂತಂದ್ರು. ನಮ್ಮ ಬಜೆಟ್ ಅಷ್ಟಿರಲಿಲ್ಲ, ಇಲ್ಲಾಂದರೆ ನಾವು ನೆಕ್ಸಾನ್ ತಗೊಳ್ಳೋಣ ಅಂತಂದೇ ಇದ್ವಿ, ಕರ್ವ ಇಲ್ಲಾಂದ್ರೆ ನೆಕ್ಸಾನ್. ಆದರೆ ಅದು ನಮ್ಮ ಅಳತೆಗೆ ಮೀರಿ ಇದೆ. ಅಳತೆಗೆ ಮೀರಿ ಯಾವತ್ತೇ ಆಗಿರ್ಬೋದು, ಸಾಲ ಆಗಿರ್ಬೋದು, ಇಲ್ಲ ಏನಾದರೂ ಪರ್ಚೇಸ್ ಮಾಡೋದಾಗಿರ್ಬೋದು, ಮಾಡಬಾರ್ದು. ಸೊ ಹಂಗಾಗಿ ನಾವು ತಗೊಳಕ್ಕೆ ಹೋಗಲಿಲ್ಲ, ಮತ್ತೆ ಜಾಸ್ತಿ ಆಗ್ಬಿಡುತ್ತೆ EMI ಎಲ್ಲ ಕಟ್ಟೋದು ಅಂತ. ಮತ್ತು EMI ಅಂದರೆ ನಾವು ಕ್ಯಾಶ್ ಎಷ್ಟು ಕಟ್ಟಿದ್ವಿ ಅಂತ ಅಂದರೆ, ನಾವು 4 ಲಕ್ಷ ಕಟ್ಟೋಣ ಅಂತ ಇದ್ವಿ ಕ್ಯಾಶು. ಅದರಲ್ಲಿ ನಮ್ಮ ಮನೆಯವರು ಇದು ಮುದ್ರಾ ಲೋನ್ ಬೇರೆ ತಗೊಂಡಿದ್ರು ಬ್ಯಾಂಕಲ್ಲಿ. ಅಲ್ಲಿ ನಮಗೆ ಬ್ಯಾಂಕ್ ಅವರು ಕೊಟೇಶನ್ ಎಲ್ಲ ಹಾಕಿ ನಮಗೆಲ್ಲ ಸರ್ಚ್ ಮಾಡಿದ್ಮೇಲೆ, ಸೊ ನಿಮ್ದು ಈ ಥರ ಲೋನ್ ಇದೆ, ಅದು ಕ್ಲಿಯರ್ ಮಾಡಿ ಆಮೇಲೆ ನಿಮಗೆ ಲೋನ್ ಕೊಡ್ತೀವಿ ಅಂತ ಶೋರೂಮ್ ಇಲ್ಲಿ ಬ್ಯಾಂಕ್ ಇರುತ್ತಲ್ಲ ಅವರು ಹೇಳಿದ್ರು. ಹೌದಾ ಅಂತಂದು ಹೇಳ್ಬಿಟ್ಟು ಆಗೋಗಿ ಚೆಕ್ ಮಾಡಿಸಿದ್ರೆ ಅದಕ್ಕೆಲ್ಲ ಇಂಟ್ರೆಸ್ಟ್ ಎಲ್ಲ ಸೇರಿಬಿಟ್ಟು ಮುಂಚೆ ಕಟ್ಟಿದ್ರು ಒಂದು 5-6 ಸಾವಿರ ಏನೋ ಕಟ್ಟಿದ್ರು ಆಗಾಗ ಮಂತ್ ಮಂತು, ಮತ್ತು ಆಮೇಲೆ ಪೆಂಡಿಂಗ್ ಬಿಟ್ಬಿಟ್ರು, ಕಟ್ಟಲಿಲ್ಲ. ಸೊ ಅದೆಲ್ಲ 78,000, 68, 78 ಅನಿಸುತ್ತೆ. ಹಾಂ, ಅಷ್ಟು 80,000 ಕಟ್ಬಿಟ್ವಿ ಅದಕ್ಕೇನೆ. ಸೊ ಹಂಗಾಗಿ ನಮಗೆ ಕ್ಯಾಶು 1 ಲಕ್ಷ ಕಡಿಮೆ ಮಾಡಿದ್ವಿ ನಾವು ಕಟ್ಟೋದು. 3 ಲಕ್ಷ ಕಟ್ಟಿದ್ವಿ ಅಷ್ಟೇ ಗಾಡಿಗೆ. ನಮಗೆ ಮಂತ್ಲಿ EMI ಬಂದುಬಿಟ್ಟು 15,800. ಇನ್ನು 200 ಕಡಿಮೆ, 16,000 ಹಾಕಿದ್ದಾರೆ. ಮಂತ್ಲಿ ಮಂತ್ಲಿ ನಾವು EMI ಕಟ್ಕೊಂಡು ಹೋಗೋ ಥರ 5 ವರ್ಷಕ್ಕೆ ಹಾಕ್ಸಿದ್ದೀವಿ ನಾವು. ಸೊ ಅದ್ರ ಅಂದರೆ ಕಟ್ ಇಂಟ್ರೆಸ್ಟ್ ನಾವು ಹಾಕ್ಸಿರೋ ಅಂಥದ್ದು. ಈಗ ನಮ್ಮ ಹತ್ರ 1 ಲ್ಯಾಕ್ ಇದೆ ಅಂತ ಅಂದರೆ, ಒಂದೇ ಸರಿ ಪೇ ಮಾಡಿದ್ರೆ ಅದಕ್ಕೆ ಇನ್ನು ಇಂಟ್ರೆಸ್ಟ್ ಹಾಕಲ್ಲ, ಉಳಿಕೆ ಇರೋದಕ್ಕೆ ಹಾಕ್ತಾರೆ ಆ ರೀತಿ. ಸೊ ಹಂಗೆ ಅದಕ್ಕೋಸ್ಕರ ನಾವು ಈ ಐಡಿಯಾ ಮೇಲೆ ತೊಗೊಂಡಿದ್ದು. ಡೌನ್ ಪೇಮೆಂಟ್ ಬಂದುಬಿಟ್ಟು ನಾವು 3 ಲ್ಯಾಕ್ ಪೇ ಮಾಡಿದ್ದೀವಿ. EMI ಬಂದುಬಿಟ್ಟು ನಮಗೆ 15,800 ಹಾಕಿದ್ದಾರೆ. 15,800 ಚಿಲ್ಲರೆ ಬರುತ್ತೆ. ಸೊ ನಿಮಗೆ ಫ್ಲ್ಯಾಶಾಗಿ ಹೇಳ್ಬೇಕಂದ್ರೆ ಒಂದು ಕ್ಲೀನಾಗಿ ಒಂದು 16,000 ಅಂತಂದೇ ಹೇಳ್ಬೋದು ಮಂತ್ಲಿ EMI. So ಈ ರೀತಿ ನಮ್ಮ ಬಜೆಟಲ್ಲಿ ತುಂಬ ಚೆನ್ನಾಗಿರುವಂಥ ಗಾಡಿ ತೊಗೊಂಡ್ವಿ. ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ನನಗಂತೂ ತುಂಬ ಸಿಕ್ಕಾಪಟ್ಟೆ ಇಷ್ಟ ಆಗಿದೆ ಗಾಡಿ ಮಾತ್ರ. ಸೊ ಪರವಾಗಿಲ್ಲ, ನಮ್ಮ ಫೈವ್ ಮೆಂಬರ್ಸ್ಗೆ ಆರಾಮಾಗಿ ಕುತ್ಕೊಂಡು ಓಡಾಡ್ಬೋದು ಗಾಡೀಲಿ. ಅದಕ್ಕೋಸ್ಕರ ನಾವು ಗಾಡಿ ತೊಗೊಂಡಿದ್ದು. ಹಾಗೆ ಇದು ಆನ್ ರೋಡ್ ಪ್ರೈಸ್ ಎಷ್ಟು ಅಂತಂದು ಕೇಳಿದ್ರಿ. ಶೋರೂಮ್ ಅಂದರೆ ಆನ್ ರೋಡ್ ಪ್ರೈಸ್ ಎಷ್ಟು ಅಂತ ಕೇಳಿದಾಗ ನಾನು ಅದು ಹೇಳೋದಾದರೆ 10.51. ಅದರಲ್ಲಿ ನಿಮಗೆ ಡಿಸ್ಕೌಂಟ್ ಮಾಡಿ ಕೊಡ್ಬೋದು. ಸೊ ಈ ರೀತಿ ನಾವು ಯೂಟ್ಯೂಬರ್ಸ್ ಆಗಿರೋದ್ರಿಂದ ನಮಗೂ ಸ್ವಲ್ಪ ಡಿಸ್ಕೌಂಟ್ ಮಾಡಿ ಕೊಟ್ಟರು. ಅದಕ್ಕೆ ನಾವು ಕೇಳಿದ್ವಿ, ಸೊ ನಾವು ಈ ಥರ ಕಂಟೆಂಟ್ ಕ್ರಿಯೇಟರ್ಸು, ಈ ಥರ ವೀಡಿಯೋಸ್ ಮಾಡ್ತೀವಿ, ನಿಮ್ಮದು ಪ್ರಮೋಟ್ ಆದಂಗೆ ಆಗುತ್ತೆ, ನೋಡಿ ನೋಡ್ಕೊಂಡು ಕೊಡಿ ಅಂತಂದರೆ ನಮಗೂ ಡಿಸ್ಕೌಂಟ್ ಮಾಡಿ ಕೊಟ್ಟರು. ಈ ಥರ ಟೋಟಲಿ ನಮ್ಮದು 12.5 ಆಗಿದೆ. ಈಗ EMI ಮೇಲೆ ತಗೊಂಡ್ವಲ್ಲ, ಅದು ಇಂಟ್ರೆಸ್ಟು ಮತ್ತು ಕ್ಯಾಶ್ದು ಇದು ಅಮೌಂಟ್ ಎಲ್ಲ ಸೇರಿಬಿಟ್ಟು ಟೋಟಲಿ 12. ಇಲ್ಲ, ನಾವು EMI ತಗೊಳ್ಳಲ್ಲ, ಕ್ಯಾಶ್ ಕೊಟ್ಟು ತಗೊಂತೀವಿ ಅಂದರೆ ನಿಮ್ಗೆ 10.5ಗೆ ಸಿಗುತ್ತೆ ಗಾಡಿ. ಆರಾಮಾಗಿ ತಗೋಬೋದು. ಸನ್ ರೂಫ್ ಇದೆ, ಭಾಳ ಚೆನ್ನಾಗಿದೆ ಗಾಡಿ ಮಾತ್ರ. ನನಗೆ ವೈಟು ಆ್ಯಂಡ್ ಬ್ಲ್ಯಾಕ್ ಮಿಕ್ಸ್ ಇತ್ತು, ಅದಕ್ಕೆ ನಾವು ಇದನ್ನು ಫೈನಲ್ ಫೈನಲ್ ಮಾಡಿದ್ದು ನಾವು. ಹಾಗೆ ನಿಮ್ಮ ಕ್ವಶನ್ಸ್ಗೆ ಆನ್ಸರ್ ಸಿಕ್ಕಿದೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನೊಬ್ರು ನನ್ನ ಹಿತೈಷಿ ಒಬ್ರು ಇದ್ದಾರೆ. ಸೊ ಎನಿ ಟೈಮು ನನಗೆ ಕಾಮೆಂಟ್ ಮಾಡ್ತಾನೆ ಇರ್ತಾರೆ ಬ್ಯಾಡಾಗಿ. ಸೊ ಅವ್ರು ಅದೇನಕ್ಕೆ ಆ ಥರ ಟಾರ್ಗೆಟ್ ಮಾಡಿದಾರೆ ಗೊತ್ತಿಲ್ಲ. ಅಡುಗೆ ಮನೆ ಕ್ಲೀನ್ ಮಾಡ್ಕೊಳಕ್ಕೆ ಇದಿಲ್ಲ, ಕಾಸಿಲ್ಲ ಅಂತೀಯ, ಕಾರ್ ತಗೊಳಕ್ಕೆಲ್ಲ ಕಾಸಿದೆ ಅಂತೀಯ, ಬಿಟ್ಟಿ ಶೋಕಿ ಏನೋ ಏನೇನೋ ಹಾಕಿದ್ರು. ಬಿಟ್ಟಿ ಶೋಕಿ ಮಾಡೋ ಮುಂಡೆ ನೀನು, ಕಾಮೆಂಟ್ಸ್ಗೆಲ್ಲ ರಿಪ್ಲೈ ಮಾಡಲ್ಲ, ದಮ್ ಇಲ್ವಾ ನಿನಗೆ, ಧೈರ್ಯ ಇಲ್ವಾ ಕಾಮೆಂಟಿಗೆ ರಿಪ್ಲೈ ಮಾಡೋಕ್ಕೆ ಅಂತಂದು. ಈಗ ಅಲ್ಲಿ ಒಂದು ಕೆಸರಿದೆ ಅಲ್ಲಿ ಅಂತ ಅಂದರೆ ಅದ್ರ ಮೇಲೆ, ಕೆಸರು ಮೇಲೆ ಕಲ್ಲು ಎತ್ತಾಕೋ ಕೆಲಸ ನಾನು ಮಾಡಲ್ಲ. ಕೆಸರು ಮೇಲೆ ಇದು ಕಲ್ಲು ಎತ್ತಾಕಿದ್ರೆ ಆ ಕೆಸರೆಲ್ಲ ನನ್ನ ಮುಖದ ಮೇಲೆ ಸಿಡಿಯೋದು. ಸೊ ಹಂಗಾಗಿ ಕೆಸರಿದೆ ಅಂದರೆ ನಾವು ದಾಟ್ಕೊಂಡು ಹೋಗ್ತೀವಿ, ಇಲ್ಲಾಂದ್ರೆ ಸೈಡಿಂದ ಹೋಗ್ತೀವಿ. ಅದ್ಬಿಟ್ಟು ನಾನು ಕಲ್ಲು ಹಾಕ್ತೀನಿ ಕಲ್ಲು ಹಾಕ್ತೀನಿ ಅಂತ ಅಲ್ಲೇ ನಿಂತ್ಕೊಳಕ್ಕಾಗುತ್ತೆ? ಕಲ್ಲು ಹಾಕಿದ್ರೆ ನನ್ನ ಮೇಲೆ ಸಿಡಿಯುತ್ತೆ. ಸೊ ಹಂಗಾಗಿ ನಾನು ಆ ಥರ ಕಾಮೆಂಟ್ಸ್ಗೆಲ್ಲ ರಿಪ್ಲೈ ಮಾಡೋಕ್ಕೆ ಹೋಗಲ್ಲ. ಪಾಪ ಯಾವಾಗಲೂ ಅದೇ ಗೋಗರಿತಾ ಇರುತ್ತೆ. ಯಾವಾಗ್ಲೂ ನಾನು ಕಾಮೆಂಟಿಗೆ ರಿಪ್ಲೈ ಮಾಡಲ್ಲ, ನಿನ್ಗೆ ದಮ್ ಇಲ್ವಾ, ಧೈರ್ಯ ಇಲ್ವಾ ಅಂತಂದು ಹೇಳ್ತಾ ಇರ್ತಾಳೆ. ಸೊ ಪರವಾಗಿಲ್ಲ, ಲೇಡೀಸೋ ಜೆಂಟ್ಸೋ ಗೊತ್ತಿಲ್ಲ ಆಗಲಿ, ಆ ಥರ ಮಾಡ್ತಾ ಇರ್ತಾರೆ.
ಅಡುಗೆ ಮನೆ ಕ್ಲೀನ್ ಮಾಡ್ಕೊಳ್ಳೋದು ಒಂದು ಸ್ವಲ್ಪ 1,000 ಖರ್ಚು ಮಾಡ್ಕೊಂಡ್ರೆ ಮುಗ್ದೋಯ್ತು, ಅದು ಆಗುತ್ತೆ. ಏನಂದರೆ ಯಾಕೆ ಕ್ಲೀನ್ ಮಾಡ್ತಾ ಇಲ್ಲ ಅಂದರೆ ಅದಕ್ಕೆಲ್ಲ ನಾನು ಒಂದು ವಾಲ್ ಪೇಪರ್ ಥರ ತಂದು ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಸೌದೆ ಒಲೆಯಲ್ಲಿ ಅಡುಗೆ ಮಾಡಿಬಿಟ್ಟು ಮುಂದೆ ಅವಾಗ ಅದೆಲ್ಲ ಫುಲ್ ಬ್ಲ್ಯಾಕ್ ಆಗಿದೆ. ನಾವು ಅದಕ್ಕೆ ಏನೇ ಪೇಂಟ್ ಮಾಡಿದ್ರು ಸೊ ಅದೇ ಥರನೇ ಇದೆ. ಇಲ್ಲ ಆಯಿಲ್ ಪೇಂಟ್ ಬರುತ್ತಲ್ಲ, ಅದು ಮಾಡಿಸ್ಬೇಕಾಗುತ್ತೆ. ಗೋಡೆಲೆಲ್ಲ ಅಷ್ಟೊಂದು ಫ್ಲ್ಯಾಟಾಗಿ ಚೆನ್ನಾಗಿಲ್ಲ, ಹಳೆ ಮನೆ ನಮ್ಮದು. ಅದಕ್ಕೋಸ್ಕರ ಆ ಥರ ಏನೂ ಮಾಡಿಸಿಲ್ಲ. ನಾವೇನಕ್ಕೆ ಅದನ್ನು ಇನ್ನೂ ರೆಡಿ ಮಾಡಿಸ್ತಾ ಇಲ್ಲ ಅಂದರೆ, ನಮ್ಮೂರಲ್ಲಿ ಜಾತ್ರೆ ಇದೆ, ಜನವರಿ ಇಲ್ಲ ಫೆಬ್ರವರಿ ಮಂತಲ್ಲಿ ದೊಡ್ಡ ಜಾತ್ರೆ ಮಾಡ್ತಾರೆ. ಆವಾಗ ಹೊರಗಡೆ ಶೀಟ್ ಎಲ್ಲ ಒಡೆದೋಗಿದ್ದಾವೆ. ನಮ್ಮ ಮಳೆ ಬಂದರೆ ನೋಡ್ಬೋದು ನೀವು, ಹೊರಗಡೆ ಎಲ್ಲ ನೀರೆಲ್ಲ ತುಂಬಿರುತ್ತೆ. ಅದಕ್ಕೋಸ್ಕರ ಶೀಟ್ ತೆಗೆಸ್ಬೇಕಾದ್ರೆ ಗೋಡೆನ ಹೊಡಿಬೇಕು ಸ್ವಲ್ಪ. ನಾವು ಅಡುಗೆ ಮನೆಯಿಂದ ಫುಲ್ ಎಲ್ಲ ಗೋಡೆನೂ ಹೊಡ್ಕೊ ಬರಬೇಕು. ಆವಾಗ ಇಲ್ಲಿ ಈಗಲೇ ರೆಡಿ ಮಾಡಿಬಿಟ್ರೆ ಎಲ್ಲ ಗಲೀಜಾಗ್ಬಿಡುತ್ತೆ, ಮತ್ತೆ ಎಲ್ಲ ಹೊರಟೋಗುತ್ತೆ. ಅದಕ್ಕೋಸ್ಕರ ಆಗ ಒಡೆದು ನಾವು ಶೀಟ್ ಹಾಕಿದ್ಮೇಲೆ ಆವಾಗ ಇದನ್ನ ರೆಡಿ ಮಾಡೋಣ ಅಂತ ಪೆಂಡಿಂಗ್ ಇಟ್ಕೊಂಡಿದ್ದೀನಿ. ನನ್ನ ಕೈಲಿ ಏನೋ ಒಂದು 2,000ಕ್ಕೆ ಅಡುಗೆ ಮನೆ ಕ್ಲೀನಾಗಿ ರೆಡಿ ಮಾಡ್ಕೊಳಕ್ಕಾಗಲ್ಲ. ಅಯ್ಯೋ, ಏನು ತಲೆ ಇದೆಯೋ ಏನೋ ಗೊತ್ತಿಲ್ಲ. ಆಗಲಿ, ಅವ್ರು ಮಾತ್ರ ಶೋಭಾ ಅನ್ನೋ ಐಡಿಯಿಂದ ಮಾಡ್ತಾರೆ. ಮಾಡಲಿ ಮಾಡಲಿ, ನನಗಂತೂ ತುಂಬ ಖುಷಿ ಅವ್ರ ಕಾಮೆಂಟ್ಸ್ ಎಲ್ಲ ನೋಡಿದ್ರೆ. ಈಗ ಬೇಜಾರು ಅನ್ನೋದಾಗಲ್ಲ, ಕೋಪ ಅನ್ನೋದು ಬರಲ್ಲ. ಪಾಪ ಕೆಲಸ ಇಲ್ದವರು ಮಾಡ್ತಾ ಕುತ್ಕೊಂತಾರೆ, ಮಾಡಲಿ ಪಾಪ, ಅವ್ರಿಗೆ ಅದೇ ಅದೇ ಕೆಲಸ, ಅದು ಬಿಟ್ಟರೆ ಇನ್ನೇನು ಮಾಡೋಕ್ಕೆ ಬರಲ್ಲ ಅಂತ ನನಗೆ ಗೊತ್ತಾಗಿದೆ. ಸೊ ಹಂಗಾಗಿ ಮಾಡ್ತಾ ಅದೇ ರೀತಿ ಹೋಗ್ತಾ ಇರಲಿ. ಹಾಗೆ ಇದಕ್ಕೆ ಕಾರ್ ಡೀಟೇಲ್ಸ್ ಸಿಕ್ಕಿದೆ ಅಂದರೆ ನಿಮಗೆ ನಮ್ಮ ಕಾರ್ದು ಯಾವುದು ಏನು ಅನ್ನೋದೆಲ್ಲ ಸಿಕ್ಕಿದೆ. ಹಾಂ, ಅಷ್ಟೇ. ಫೈನಲಿ ನಿಮಗೆ ಡೀಟೇಲ್ಸ್ ಎಲ್ಲ ಸಿಕ್ಕಿದೆ ಅಂತ ಅಂದ್ಕೊಂಡಿದ್ದೀನಿ. ನಾನು ಇನ್ನೇನು ನೋಟ್ ಮಾಡ್ಕೊಂಡಿಲ್ಲ, ನೋಡಿದೆ ಒಂದು ವೇಳೆ ಏನಾದರೂ ನೋಟ್ ಮಾಡಿದ್ದೀನಿ ಅಂತ, ಏನೋ ಮಾಡ್ಕೊಂಡಿಲ್ಲ. ಸೊ ಹೀಗೆ ನಾವು ತೊಗೊಂಡಿರುವಂಥದ್ದು ಕಾರ್ ಡೀಟೇಲ್ಸ್ ನಿಮ್ಗೆ ಸಿಕ್ಕಿದೆ. ತುಂಬ ಜನ ವೆಯ್ಟ್ ಮಾಡ್ತಾ ಇದ್ದು ಇದೇ ವಿಡಿಯೋಗೆ, ಸೊ ಅದಕ್ಕೋಸ್ಕರ ಈ ವಿಡಿಯೋದಲ್ಲಿ ಹೇಳಿದ್ದೀನಿ. ಈ ಥರ ಇತ್ತು ಇವತ್ತಿನ ವಿಡಿಯೋ. ಸೊ ನಿಮ್ಗೆ ಯಾವ ರೀತಿ ಅನ್ನಿಸ್ತು ಅಂತ ಹೇಳಿ. ದಯವಿಟ್ಟು ತಪ್ಪು ತಿಳ್ಕೊಬೇಡಿ, ನಾವು ಶೋಕಿ ಮಾಡೋಕ್ಕೆ ಓಡಾಡೋಕ್ಕೆ ಅಂತ ತೊಗೊಂಡಿಲ್ಲ, ನಾನು ದುಡಿಯೋಕ್ಕೆ ಅಂತಂದೇ ನಾವು ತೊಗೊಂಡಿರೋದು. ಕಾರ್ ಬೇಕೇ ಬೇಕಾದ ಪರಿಸ್ಥಿತಿಯಲ್ಲಿ ಇದ್ದೀವಿ, ಅದಕ್ಕೋಸ್ಕರ ತೊಗೊಂಡಿದ್ದು. ಮನೆ ಅಂದರೆ ಸುಲಭದ ಮಾತೇ ಅಲ್ಲ ಕಟ್ಟೋ ಅಂಥದ್ದು. ನಾವು ಎಷ್ಟೇ ಚಿಕ್ಕದಾಗಿ ಕಟ್ತೀವಿ ಅಂದರೂ ಅದಕ್ಕೆ ಅಮೌಂಟ್ ಅನ್ನೋದು ಸ್ವಲ್ಪ ಹೊಂದಿಸಿ ಇಟ್ಕೋಬೇಕಾಗುತ್ತೆ. ಸೊ ಹೊಂದಿಸಿ ಇಟ್ಕೊಳ್ಳೋ ಅಷ್ಟು ನಮ್ಗೆ ಇನ್ನೂ ಕೊಟ್ಟಿಲ್ಲ ದೇವರು. ಸೊ ಇದನ್ನು ನಾವೆಲ್ಲ ಸಾಲದ ಮೇಲೆ ತೊಗೊಂಡಿರೋದು, ಅದಕ್ಕೋಸ್ಕರ ಹೇಳ್ತಾ ಇದೀನಿ. ಸ್ವಲ್ಪ ನಾವು ಹೊಂದಿಸಿ ಇಟ್ಕೊಂಡ್ಮೇಲೆ ಎಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತೀನಿ. ಮುಂದಿನ ದಿನಗಳಲ್ಲಿ ಮನೆ ಕಟ್ಟೇ ಕಟ್ತೀವಿ ನಾವು, ಜೀವಂತವಾಗಿ ಒಂದಿದ್ರೆ. ಸೊ ನಾವಂತೂ ಕಟ್ಟೇ ಕಟ್ತೀವಿ ಮನೆ, ಕಟ್ಟದೆ ಅಂತೂ ಇದು ಮಾಡಲ್ಲ. ಸೊ ಆ ರೀತಿ ನನಗೊಂದು ಗುರಿ ಇದೆ, ಒಂದು ಕನಸದು, ನನಗೊಂದು ಒಳ್ಳೆ ಮನೆ ಕಟ್ಕೋಬೇಕು ಅನ್ನೋದು. ಅದು ಕ್ಲಿಯರ್ ಆಗೋವರೆಗೂ ನಾನು ಇದೇ ರೀತಿ ಕಷ್ಟಪಡ್ತಾನೆ ಇರ್ತೀನಿ. ಸೊ ಈ ರೀತಿ ಇತ್ತು ಇವತ್ತಿನ ವಿಡಿಯೋ. ನಿಮ್ಗೆ ಇನ್ಫಾರ್ಮೇಷನ್ ಸಿಕ್ಕಿದೆ ಅಂತ ಅಂದ್ಕೊಂಡಿದ್ದೀನಿ ಕಾರ್ ಬಗ್ಗೆ. ಸಿಗೋಣ ನಾಳೆ ಒಂದು ಒಳ್ಳೆ ವ್ಲಾಗ್ ಮುಖಾಂತರ. Thank you for watching. Bye.